ಪಟ್ಟಣ ತಾಲೂಕಿನ ಬೆಟ್ಟದಾಪುರದಲ್ಲಿ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಆವರಣದಲ್ಲಿ ಜ್ಞಾನಜ್ಯೋತಿ ಸಂಸ್ಥೆ ಅವರ ಸಂಯುಕ್ತ ಆಶಯದಲ್ಲಿ ಹೋಬಳಿ ಮಟ್ಟದ ಅಸ್ಪರ್ಶತಾ ನಿವಾರಣಾ ಕುರಿತ ಅರಿವು ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ಜ್ಞಾನಜ್ಯೋತಿ ಸಂಸ್ಥೆಯ ನಿರೀಕ್ಷಕರು ಚಂದ್ರಕಲಾ ಜಿಲ್ಲಾ ಜಾಗತಿಕ ಮೇಲು ಉಸ್ತುವಾರಿ ಸಮಿತಿ ಸದಸ್ಯ ರವಿಕುಮಾರ್ ಹಾಗೂ ಕಾನೂನು ಸಲಹೆಗಾರ ಹರೀಶ್ ಮಾತನಾಡಿ ಶಿಕ್ಷಣವೇ ಅಸ್ಪೃಶ್ಯತೆಯನ್ನ ತೊಡೆದುಹಾಕುವ ಶಕ್ತಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು ಅಸ್ಪೃಶ್ಯತೆ ತೊಲಗಿಸಲು ಸಮಾನತೆ ಮತ್ತು ಶಿಕ್ಷಣದ ಮಹತ್ವ ಕುರಿತು ಚರ್ಚೆ ನಡೆಯಿತು ಯಾರೋ ಒಬ್ಬರಿಗೆ ನನ್ನ ಹಂಗಪ್ಪ ಬೆಳೆದಿದ್ದು ನಾನೇ ತಿಳ್ಕೋತೀನಿ ಅಂತ ಅಂದ್ರೆ ಇಡೀ ದೇಶದಲ್ಲಿರೋದು ಯಾರು ಅನ್ನ ಆಗೋದಿಲ್ಲ ಹಾಗಾಗಿ ಇದನ್ನ ನಿಮ್ಮ ಮನಸ್ಸಿನಲ್ಲಿ ತೆಗೆದಾಕಿ ಅತಿ ಹೆಚ್ಚು ಬೇಸಿಕ್ ಅಂತಂದ್ರೆ ಫೌಂಡೇಶನ್ ಸಾಮಾನ್ಯವಾಗಿ ಶಾಲಾ ಮತ್ತು ಅಂಗನವಾಡಿ ಮಟ್ಟದಲ್ಲಿ ಮಕ್ಕಳನ್ನ ನೀವು ಪರಿವರ್ತನೆ ಮಾಡುವಂತ ಕೆಲಸ ಮಾಡಿದ್ರೆ ಅದೊಂದು ಸಹಾಯ ತನಕ ಅದನ್ನ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ ಹಾಗಾಗಿ ಎಲ್ಲರಲ್ಲೂ ಸಮಾನತೆಯ ಭಾವನೆಯನ್ನು ಬೆಳೆಸಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮನ್ನ ಅಂಗನವಾಡಿ ಕಾರ್ಯಕರ್ತರಲ್ಲಿ ಕೇಳ್ಕೊತೀನಿ ಅದೇ ರೀತಿಯಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸಾಮಾನ್ಯವಾಗಿ ಅವರಿಗೆ ಬರ್ತಾ ಇದೆ ಊರಿಗೆ ಕಡಿಗಾಗ್ತಾ ಇಲ್ಲ ಅಂತೇಳಿ ನನಗ್ ಗೊತ್ತಿರೋ ಗ್ರಾಮ ಪಂಚಾಯತಿ ಒಳಗೆ ಸ್ವಲ್ಪ ಗೊತ್ತಿರೋ ಆಗಿರೋದ್ರಿಂದ ಬಹಳಷ್ಟು ಮೀಟಿಂಗ್ ಗಳು ಸಹ ಮಾಡ್ತಾರೆ ತುಂಬಾ ಮೀಟಿಂಗ್ ಹುಡುಕುದು ನೋಟಿಸ್ ಕೊಟ್ಟು ಈ ರೀತಿ ಮಾಡಬಾರ್ದು ಅಂತೇಳಿ ಅವರಿಗೆಲ್ಲ ಒಂದು ಮನವರಿಕೆಯನ್ನು ಮಾಡ್ತಾ ಇದ್ದಾರೆ ಆದ್ರೂ ಸ್ವಲ್ಪ ಸಣ್ಣ ಪುಟ್ಟ ಇದೆ ಇರ್ತದೆ ಅದು ಈ ವ್ಯವಸ್ಥೆ ಒಳಗಡೆ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನ ಕೊಡಬೇಕು ಅಂತದ್ ಇನ್ನೂ ಹೋಗಿಲ್ಲ ಅಂತಂದ್ರೆ ತನ್ನಂತರದಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಿದೆ ಅಂತೇಳಿ ನಾನು ಭಾವಿಸಿದೀನಿ ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮಂದಿ ಎರಡು ಮಾತನ್ನ ಹಂಚ್ಕೊಳ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾರೆ ನಮ್ಮ ಭಾವನೆಗಳು ನೋಡುವಂತಹ ಗುಣಗಳು ಅನುಭವಿಸುವಂತಹ ಅಂತರಾಳದ ಭಾವನೆಗಳು ಸರಿಯಾದ್ರೆ ಯಾವುದೇ ಸಮಸ್ಯೆಗಳು ಕೂಡ ಸಮಾಜದಲ್ಲಿ ಸಾಧ್ಯ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಮನ್ಗಾಡ್ಲಿಕ್ಕಾಗುತ್ತೆ ಅಂದಿನ ಸತಿ ಸಹಗಮನ ಪದ್ಧತಿ ಇರ್ಬೋದು ಬಾಲ್ಯ ವಿವಾಹ ಇರ್ಬೋದು ಶಿಶು ವಿವಾಹ ಇರ್ಬೋದು ಸಾಕಷ್ಟು ನ್ಯೂನತೆಗಳು ನಮ್ಮ ಸೊಸೈಟಿನಲ್ಲಿ ಇತ್ತು ಸೊ ಅದೆಲ್ಲವೂ ಕೂಡ ಇವತ್ತು ಪರ್ಸೆಂಟೇಜ್ ತುಂಬಾ ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗ್ತಾ ಇದೆ ಅದನ್ನೆಲ್ಲ ನಾವು ನೀವೆಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ನಾವು ಕೂಡ ಸಾಕ್ಷಿಗಳಾಗಿದ್ದೀವಿ ಅದೇ ರೀತಿ ಲೇಬರ್ ಆಕ್ಟ್ ಅಲ್ಲಿ ಬಂದಾಗ ಬಾಲ ಕಾರ್ಮಿಕ ಪದ್ಧತಿ ಇರ್ಬೋದು ಎಲ್ಲವನ್ನು ಸಂಪೂರ್ಣವಾಗಿ ಏಕಕಾಲಕ್ಕೆ ತೊಡಗಾಕ್ಲಿಕ್ಕೆ ಸಾಧ್ಯತೆ ಇಲ್ಲ ಅದೇ ರೀತಿ ಅಸ್ಪೃಶ್ಯತೆ ಅನ್ನೋದು ಕೂಡ ಒಂದು ಭಾಗ ಇದು ಒಂದು ನ್ಯೂನತೆ ಸಮಾಜದಲ್ಲಿ ಇದನ್ನು ಕೂಡ ತೊಡಗಾಕುವಲ್ಲಿ ನಮ್ಮ ಮರ ಪಾತ್ರ ತುಂಬಾ ಮುಖ್ಯ ಆಗುತ್ತೆ ಪಾತ್ರ ಅಂದಾಗ ನಾವು ಕಾನೂನು ಅಷ್ಟೇ ಪರಿಗಣನೆಗೆ ತಗೋಬಾರ್ದು ನಾವೆಲ್ಲ ದಿನನಿತ್ಯದ ಬದುಕಿನಲ್ಲಿ ಕ್ಷಣ ಕ್ಷಣದಲ್ಲಿ ನಮ್ಗೆ ಎದುರು ಬರುವಂತಹ ಸಮಸ್ಯೆಗಳಿರ್ಬೋದು ಪರಿಸ್ಥಿತಿಗಳಿರ್ಬೋದು ಪರಿಸರದ ನಿರ್ವಹಣೆ ಇರ್ಬೋದು ಇದನ್ನೆಲ್ಲವನ್ನೂ ಕೂಡ ನಾವು ಗಮನಾರ್ಹವಾಗಿ ಗಮನಿಸಬೇಕಾಗುತ್ತೆ ಜೊತೆಗೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನ ಸರಿಪಡಿಸ್ಬೇಕಾಗುತ್ತೆ ಇದೇ ಸಮಾಜದಲ್ಲಿ ನಾವು ಮಾಡಬೇಕಾಗಿರುವಂತಹ ಮುಖ್ಯವಾದ ಧರ್ಮ ಎಲ್ಲ ಈಗ ಹಿಂದೆ ಮಾತಾಡುವಂತ ಎಲ್ಲ ಅಧಿಕಾರಿಗಳು ನಮ್ಗ ಮುಂದೆ ಸಾಮಾನ್ಯವಾದಂತ ಒಂದು ಸಣ್ಣ ಒಂದು ಪ್ರಶ್ನೆ ಇದೆ ಎಲ್ಲಿವರೆಗೆ ನಮಗೆ ಅಸ್ಪೃಶ್ಯತೆ ಬಗ್ಗೆ ಎಲ್ಲಿವರೆಗೆ ನಮಗೆ ಅಸಹನೆ ಬಗ್ಗೆ ಮತ್ತು ಸಾಮಾಜಿಕ ಮೌಢ್ಯದ ಬಗ್ಗೆ ನಮಗೆ ಅರಿವು ಇರುವುದಿಲ್ವೋ ಈ ಕಾರ್ಯಕ್ರಮಗಳು ಹಾಗೆ ಸಾಕ್ತಾ ಹೋಗ್ತಾ ಈ ಕಾರ್ಯಕ್ರಮದ ಪ್ರಮುಖವಾದ ಉದ್ದೇಶ ಏನಪ್ಪ ಅಂದ್ರೆ ನಾವು ಇಲ್ಲಿ ತಿಳುವಳಿಕೆಯನ್ನು ಮೂಡಿಸಿಕೊಂಡ್ ಬಂದಿರೋದು ನಮ್ಮಲ್ಲಿರುವಂತಹ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ಬೇಕು ಜೀವನವನ್ನ ನಾವು ಹೇಗ್ಬೇಕಾದ್ರೂ ಸಂಪಾದನೆ ಹೇಗ್ ಹೇಗ್ಬೇಕಾದ್ರೂ ಇರಬಹುದು ಅಂತ ಹೇಳ್ಕೊಳ ದೊಡ್ಡ ಇತ್ತು ಇದೆ ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಪಟ್ಟಂತಹ ಶ್ರಮ ಇದೆಯಲ್ಲ ಸಂವಿಧಾನವನ್ನು ರಚನೆ ಮಾಡುವಂತ ಹಂತದಲ್ಲಿ ನಾವು ಇನ್ನು ನೂರು ತಲೆಮಾರುಗಳಿಗೂ ಕೂಡ ಒಂದು ತಲೆಮಾರಲ್ಲ ನೂರು ತಲೆಮಾರುಗಳಿಗೂ ಕೂಡ ಭಾರತದ ಸಂವಿಧಾನದಲ್ಲಿ ಅಳವಡಿಸಿರುವಂತಹ ರೂಪುರೇಷೆಗಳಿದೆಯಲ್ಲದು ಪ್ರತಿ ಒಂದು ಮಗುವಿನಿಂದ ನಾವು ಹುಟ್ಟಿನಿಂದ ಸಾಯುವುದು ಅಂತ ಹೇಳಿದ್ರು ಹುಟ್ಟಿನಿಂದ ಸಾಯುವುದು ಕೂಡ ನಮ್ಮ ಜೀವನವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಜೀವನವನ್ನು ನಿರ್ವಹಿಸುವುದು ಹೇಗೆ ಅಂತ ನಾವು ಬರೀ ಇಷ್ಟು ದಿನಗಳವರೆಗೆ ಇಷ್ಟು ದಿನಗಳವರೆಗೆ ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಒಂದು ಕೇಳಿ ಸೇರಿ ಹೇಳ್ತಾ ಇರೋದೋ ಬರೀ ಕರ್ತವ್ಯಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀವಿ ಅಷ್ಟೇ ಕರ್ತವ್ಯಗಳು ಅಂದ್ರೆ ಹಕ್ಕುಗಳ ಬಗ್ಗೆ ಬರೀ ಹಕ್ಕುಗಳ ಬಗ್ಗೆ ರೇ ನಮ್ಗೆ ಈ ತರಹ ಆಗಿದೆ ನಾವು ಸಮಾಜ ಜೀವಿ ಸಂಘ ಜೀವಿ ಜೊತೆಗೆ ಏನೇನೋ ಇದೆ ಅದರಲ್ಲಿ ನಾನು ನನ್ನ ಇಚ್ಛಾ ಅನುಸಾರವಾಗಿ ಬದುಕುವಂತ ಹಕ್ಕು ಮಾತ್ರ ಇದೆ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀನಿ ಅವರದ್ದು ನಾನು ಬೇರೆಯವರ ಹಕ್ಕಿಗಳಿಗೆ ತೊಂದರೆ ಕೊಡುವಂತಹ ಹಕ್ಕಿನ ನಾವು ಅಳವಡಿಸ್ಕೊಂಡಿದ್ದೀನ ಅವ್ರಿಗೆ ಅವ್ರಿಗೆ ಏನಾದರೂ ತೊಂದರೆ ಕೊಡ್ತಾ ಇದೀನ ಅನ್ನೋದನ್ನ ಅರಿವು ಮೂಡಿಸ್ಕೋಬೇಕು ಇದು ನಿಜವಾದಂತ ಕರ್ತವ್ಯ ನಮ್ಮ ಭಾಷೆಗಳೇ ನಮ್ಮ ಜಾತಿ ಮತ್ತು ಅಷ್ಟರಷ್ಟೇನೇ ಅಂತಹ ನಮ್ಮ ಹಿರಿಯರು ಹೇಳೋದು ಯಾವುದೇ ವಿದ್ಯಾವಂತನಾಗಿರ್ಬೋದು ಎಷ್ಟೇ ಶ್ರೀಮಂತನಾಗಿರ್ಬೋದು ಅಥವಾ ಮನೆಯ ಉತ್ತಮ ಕುಮಿ ಆಗಿರ್ಬೋದು ಇನ್ಯಾರೇ ಆಗಿರ್ಬೋದು ಅಲ್ಲಿ ನಾವು ನೋಡುವಂತಹ ಜಾದ ಪ್ರಧಾನ ಮಾತಿನ ಜಾತಿ ಮಾತಲ್ಲಿ ಸುಂದರವಾಗಿರ್ತಕ್ಕಂಥ ಮಾತನ್ನ ಅಂದರೆ ಸುಂದರವಾಗಿರ್ತಕ್ಕಂಥ ಫಲಿತ ಕಾಣಲಿಕ್ಕೆ ಆಗ್ತದೆ ಅಲ್ಲಿ ಸುಂದರವಾದ ಮಾತು ಇಲ್ಲದೆ ಇದ್ರೆ ಅಲ್ಲಿ ಅಲ್ಲಿ ಜಾತಿ ಅನ್ನುವುದು ಅದು ಒಂದು ನರಕವಾಗ್ತದೆ ಈ ನಮ್ಮ ಜೀವನದ ಪದ್ಧತಿಯಲ್ಲಿ ಮಾತು ಸಹಿತ ಬಹಳ ಮುಖ್ಯ ಬನ್ನಿ ಒಂದು ಕೂತ್ಕೊಳ್ಳಿ ಚೆನ್ನಾಗಿದ್ದೀರ ಅಂದ್ರೆ ನಿಮ್ಮ ಹಾಳಾಗುತ್ತೆ ಸಿರಿ ನಿಮ್ಮ ಏನಾರ ಕರ್ಗೋಗಿದ್ದೀರಾ ನೀವೆಲ್ಲರೂ ಸಹಿತ ಏನಿದ್ವಲ್ಲ ಇದು ಒಳ್ಳೆ ಮಾತುಗಳು ಕುಳ್ಳಿಟ್ಟಿ ಅಂದ್ರೆ ನೆಲ ಖುಷಿಯುವುದೇ ಬನ್ನಿ ಕೂತ್ಕೊಳ್ಳಿ ಕುರ್ಚಿ ಬೇಕಾ ಚಾಪೆ ಬೇಕಾ ಕುರ್ಕೊಳಿ ನಾವೇನು ಔಪಚಾರಿಕವಾದ ಕುರ್ಚಿ ಬೇಡವಾರ್ಚಿ ಮಂದಿ ಒಡನೆ ಮಾತಾಡಿದ್ರೆ ಶಿರ ಹೊಟ್ಟೆ ಹೊಡೆಯಿಂದ ಮಾತಾಡಿದ್ರೆ ನೀವು ಸ್ವಲ್ಪ ಏನೋ ನೀರು ಕುಡಿತೀರ ಹಾಲು ಕುಡಿತೀರಾ ಊಟ ಮಾಡ್ತೀರಾ ನಮ್ಮಲ್ಲಿ ಏನೋ ಕೊಡದೆ ಇದ್ರೆ ನಾವು ಸ್ವಲ್ಪ ಔಪಚಾರಿಕವಾದ ಮಾತ್ರೆಗಳನ್ನು ಸಹಿತ ಹಾಲು ಚೆನ್ನಾಗಿ ಮಾತಾಡಿದ್ರೆ ಸಾಕು ಚೆನ್ನಾಗಿ ಮಾತಾಡೋದ್ರಿಂದ ಏನಾದ್ರು ಹೊಟ್ಟೆ ಹೊಡೆದ್ ಕೊಡ್ತದ ಹೊಟ್ಟೆ ಒಡೆದಿಲ್ಲ ಹೊಡೆದಲ್ಲ ಒಂದು ಈ ಗುಣ ಇಲ್ಲದಿದ್ದರೆ ನೀವೇನೋ ಕೊಡಬೇಡಿ ಬನ್ನಿ ಅಂತ ಸ್ವಾಗತ ಮಾಡಿ ಉಳ್ಕೊಳ್ಳಿ ಅಂತ ಆಧಾರದಿಂದ